ಗುರು ಬಸವಲಿಂಗಾಯ ನಮಃ. ಬಿಜ್ಜಳ ಮತ್ತು ಬಸವಣ್ಣವರ ಸಂಬಂಧ ಹೇಗಿತ್ತು ಎನ್ನುವುದರ ಕುರಿತು ಅನೇಕ ಶಾಸನಗಳು ಬಂದಿವೆ. ಆಮೇಲೆ ಕೆಲವು ಪುರಾಣಗಳು ಕೂಡ ಬಿಜ್ಜಳರಾಯ ಚರಿತ್ರೆ ಅಂತ ಧರಣಿ ಪಂಡಿತಂತಹ ಬರೆದಂಥ ಕೃತಿ ಕೂಡ ಇದೆ. ಜೊತೆಗೆ ಚಾಲುಕ್ಯ ಸಾಮ್ರಾಟರ ಕುರಿತು ಬರೆಯುವಾಗ ಬಿಜ್ಜಳನ ಕುರಿತು ಕೂಡ ಕೆಲವು ಉಲ್ಲೇಖಗಳಿವೆ. ಆದರೆ ಬಸವ ಮತ್ತು ಬಿಜ್ಜಳ ನಡುವೆ ಸಂಬಂಧ ಹೇಗಿತ್ತು ಅನ್ನೋದ್ರ ಬಗ್ಗೆ ಬಹಳಷ್ಟು ಜನ ಕುತೂಹಲಿಗರಾಗಿ ಕೆಲವು ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರಾದರೂ ಅಂತಿಮವಾಗಿ ಬಸವಣ್ಣ ಬಿಜ್ಜಳ ನಡುವೆ ಇದೇ ರೀತಿಯ ಸಂಬಂಧ ಇತ್ತು ಅಂತ ಖಚಿತವಾಗಿ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಹಲವಾರು ಕೃತಿಗಳು ಹಲವಾರು ಭಿನ್ನ ಬಗೆಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತವೆ. ಧರಣಿ ಪಂಡಿತ ಬಿಜ್ಜಳರಾಯನ ಚರಿತ್ರೆಯಲ್ಲಿ ಒಂದು ರೀತಿ ಹೇಳಿದರೆ, ವೀರಶೈವ ಕಾವ್ಯಗಳು ಮತ್ತೊಂದು ಬಗೆಯನ್ನು ಹೇಳ್ತವೆ. ಬಹುಶಃ ಬಸವರಾಜ ದೇವರ ರಗಳೆಯಲ್ಲಿ ಕಂಟಿನ್ಯೂ ಆಗಿ ಸಿಕ್ಕಿದ್ರೆ, ಸಂಪೂರ್ಣವಾಗಿ ಆ ರಗಳೆ ಸಿಕ್ಕಿದ್ರೆ ಬಹುಶಃ ಅಲ್ಲಿ ಏನಾದರೂ ಉಲ್ಲೇಖ ಇರ್ ಇರ್ತಿತ್ತೋ ಏನೋ. ಆ ಕೃತಿ ಸಂಪೂರ್ಣವಾಗಿ ಸಿಕ್ಕಿಲ್ಲದೇ ಇರೋದ್ರಿಂದ ಅನೇಕ ಆ, ವಿಚಾರಗಳು ನಮಗೆ ಇವತ್ತು ಕೂಡ ಇತಿಹಾಸ ಪುಟದಿಂದ ದಕ್ತಾ ಇಲ್ಲ. ಹಾಗಾಗಿ ನಾವು ಅನಿವಾರ್ಯವಾಗಿ ಮತ್ತೆ ಮತ್ತೆ ವಚನ ಸಾಹಿತ್ಯದೆಡೆಗೆ ಇಣಿಕಿ ನೋಡಬೇಕಾಗ್ತದೆ. ಬಸವಣ್ಣ ಮತ್ತು ಬಿಜ್ಜಳರ ಸಂಬಂಧ ಹೇಗಿತ್ತು ಅನ್ನೋದನ್ನ ನಾವು ಗಮನಿಸಬೇಕ ಗಮನಿಸಬೇಕಾದ್ರೆ ಖಂಡಿತವಾಗಿ ಮತ್ತೆ ವಚನಗಳ ಆಳಕ್ಕೆ ಇಳಿದು ಹೋಗಲೇಬೇಕಾಗ್ತದೆ. ನಾವು ನೀವೆಲ್ಲ ಬಲ್ಲಂತೆ ತೈಲಪ ದೊರೆ ಅಸಮರ್ಥನಾಗಿರ್ತಾನೆ. ಮಹಾಮಂಡಲಿಕನಾದಂಥ ಬಿಜ್ಜಳ ಆ ತೈಲಪನನ್ನ ಮೂಲೆಗೆ ಕೂಡಿಸಿ ತಾನು ಅಧಿಕಾರದ ಪಟ್ಟಕ್ಕೆ ಏರ್ತಾನೆ. ಆಗ ಆತನಿಗೆ ಕರಿತಕ್ಕಂಥ ಬಿರುದುಗಳು ಅಂತಂದ್ರೆ ಸ್ವಸ್ತಿ, ಸಮಧಿಗತ, ಪಂಚಮಹಾಶಬ್ದ, ಮಹಾಮಂಡಲೇಶ್ವರ, ಸುವರ್ಣ ವೃಷಭಧ್ವಜ, ಕಲಚೂರ್ಯ, ಕುಲಕ ಕುಲ ಕಮಲ, ಮಾರ್ಥಾಂಡ, ಕಲಿಯುಂಗಳ ಕುಶ, ವೈರಿಭ, ಕಂಠೀರವ, ಭುಜಬಳ ಚಕ್ರವರ್ತಿ, ತ್ರಿಭುವನ ಮಲ್ಲ, ಈ ರೀತಿ ಕರಿತಕ್ಕಂಥ ಬಿಜ್ಜಳನ್ನ ಬಸವಣ್ಣ ಸಂಬೋಧಿಸಿದ ರೀತಿ ತುಂಬ ಆಶ್ಚರ್ಯವನ್ನುಂಟು ಮಾಡ್ತದೆ. ಇವತ್ತಿನ ಪ್ರಜಾಪ್ರಭುತ್ವದ ಇವತ್ತಿನ ವ್ಯವಸ್ಥೆಯಲ್ಲೂ ಕೂಡ ಒಬ್ಬ ಜನಪ್ರತಿನಿಧಿಯನ್ನ ಹೀಗೆ ಕರೀಲಿಕ್ಕೆ ಸಾಧ್ಯನಾ ಅಂತ ಆಲೋಚನೆ ಮಾಡಿದಾಗ ದಿಗ್ಭ್ರಮೆಗೊಳ್ತೇವೆ ನಾವು. ಅದು ಹನ್ನೆರಡನೇ ಶತಮಾನ, ಅದು ರಾಜರು ಆಳ್ವಿಕೆ ಮಾಡ್ತಕ್ಕಂಥ ಕಾಲ. ರಾಜ ಏನ್ ಹೇಳ್ತಾನೋ ಅದು ಫೈನಲ್, ಅದು ಬಿಟ್ಟು ಇಲ್ಲಿಂದ ಮುಂದೆ ಶಬ್ದಗಳಿಲ್ಲ ಅನ್ನುವ ರೀತಿ ಇದೆ. ಅಂಥ ಸಂದರ್ಭದಲ್ಲಿ ಬಸವಣ್ಣ ಬಿಜ್ಜಳನ ಕುರಿತು ಏಕವಚನದಲ್ಲಿ ಮಾತನಾಡ್ತಾರಲ್ಲ, ಇದೆಂಥ ಧೈರ್ಯ! ಬಹುಶಃ ಬಿಜ್ಜಳ ಮತ್ತು ಬಸವಣ್ಣವರಿಗೆ ಒಳ್ಳೆ ಸಂಬಂಧ ಇಲ್ಲದೆ ಇದ್ರೆ ಹೀಗೆ ಕರೀಲಿಕ್ಕೆ ಸಾಧ್ಯ ಇತ್ತಾ ಅಂತ ಅನೇಕ ಊಹೆಗಳು ನಮ್ಮ ತಲೆಯೊಳಗೆ ಹೋಗ್ತವೆ.
ಆತ ಬಸವಣ್ಣವರು ಬರೆದಂಥ ಒಂದು ವಚನ, ಭವಿ ಬಿಜ್ಜಳನ ಗದ್ದುಗೆಯ ಕೆಳಗೆ ಕುಳ್ಳಿರ್ದು, ಭವಿ ಬಿಜ್ಜಳನ ಗದ್ದುಗೆಯ ಕೆಳಗೆ ಕುಳ್ಳಿರ್ದು ಓಲೈಸಿಹೆನೆಂದು ನುಡಿವರಯ್ಯ ಪ್ರಮಥರು, ಕೊಡುವೆ ನುತ್ತರವ ನಮಗೆ ಕೊಡಲಮ್ಮೆ ಹೊಲೆ ಹೊಲೆಯರ ಮನೆಯ ಹೊಕ್ಕು ಸಲೆ ಕೈಕೂಲಿಯ ಮಾಡಿ ಅದಡಿಯು ನಿಮ್ಮ ನಿಲುವಿಂಗೆ ಕುದಿವೆನಲ್ಲದೆ ಎನ್ನೊಡಲ ಅವಸರಕ್ಕೆ ಕುದಿದನಾದಡೆ ತಲೆದಂಡ. ಬಸವಣ್ಣವ್ರ ಮೇಲೆ ಒಂದು ಆರೋಪ ಬರುತ್ತದೆ. ಬಸವಣ್ಣವರು ಖಜಾನೆಯ ಅಧಿಕಾರಿಗಳಾದ್ದರಿಂದ ಅಲ್ಲಿಯ ಹಣವನ್ನ ತನ್ನ ಮುತ್ತ ಸುತ್ತಮುತ್ತ ಸೇರ್ತಕ್ಕಂಥ ಶರಣ ಶರಣರಿಗೆ ಅದನ್ನು ದಾಸೋಹ ರೂಪದಲ್ಲಿ ಕೊಡ್ತಾ ಇದ್ದಾನೆ ಅಂತ ಆರೋಪ ಹೊತ್ತಾಗ ಬಹುಶಃ ಈ ವಚನ ಬರೆದಿರುವ ಎಲ್ಲ ಸಾಧ್ಯತೆಗಳಿವೆ. ಆದರೆ ಇಲ್ಲಿ ಒಂದು ಮಾತನ್ನ ಗಮನಿಸಬೇಕು ನಾವು. ಭವಿ ಅಂದ್ರೆ ಕೆಟ್ಟವನು, ಶರಣ ಅಂದ್ರೆ ಒಳ್ಳೆಯವನು. ಭವಿ ಮತ್ತು ಭಕ್ತನ ವ್ಯತ್ಯಾಸಗಳನ್ನು ಆಗಾಗಲೇ ಇದಾಗಲೇ ಸಮಾಜಕ್ಕೆ ತಿಳಿಸಿದವರು ಬಿಜ್ಜಳನ ಭವಿ ಅಂತ ಕರೀತಾರಲ್ಲ, ಕೆಟ್ಟವನಂತ ಹೇಗೆ ಕರೀಲಿಕ್ಕೆ ಸಾಧ್ಯ ಆಯಿತು? ಅವರ ಇಬ್ಬರ ನಡುವೆ ವೈಮನಸ್ಸಿದ್ರೆ ಈತ ಅಂದರೆ ಬಸವಣ್ಣವರು ಅಲ್ಲಿ ಭಂಡಾರದ ಮುಖ್ಯಸ್ಥನಾಗಿರ್ಲಿಕ್ಕೆ ಸಾಧ್ಯ ಇತ್ತಾ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಮತ್ತೊಂದು ಸಂಗತಿ, ಬಸವಣ್ಣವರಿಂದ ಅವರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಈ ಪುರೋಹಿತಶಾಹಿ ಎಷ್ಟೇ ಎಕರ್ಲಾಡಿದ್ರೂ ಕೂಡ ಬಸವಣ್ಣವರ ಕಾರಣಕ್ಕಾಗಿಯೇ ಸಮಾಜದಲ್ಲಿ ಶಾಂತಿ ಇದೆ, ಸಮಾಧಾನ ಇದೆ, ಎಲ್ಲರೂ ದುಡಿದುಣ್ಣುವವರಾಗಿದ್ದಾರೆ, ಯಾರು ಬೇಡಿ ತಿರುಗುವವರಿಲ್ಲ, ಕಾಯಬೇಕೆ ಕಾಯಕವೇ ಕೈಲಾಸ ಅಂತ ಅವರೆಲ್ಲ ನಂಬಿದ್ದಾರೆ. ಹಾಗಾಗಿ ಅವರು ಪ್ರಾಮಾಣಿಕವಾಗಿ ತೆರಿಗೆ ಕೊಡಬೇಕು ರಾಜನಿಗೆ, ಆ ತೆರಿಗೆಯನ್ನು ಕೂಡ ಪ್ರಾಮಾಣಿಕವಾಗಿ ಕಟ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಇವರ ಮತ್ತು ಬ ಬಿಜ್ಜಳ ನಡುವೆ ಸಂಬಂಧ ಹದಗೆಡಲಿಕ್ಕೆ ಸಾಧ್ಯ ಆಗ್ತಾ ಸಾಧ್ಯ ಆಗುವ ಸಾಧ್ಯತೆ ಇದೆಯಾ? ಇಲ್ಲ. ಹಾಗಾಗಿ ಕೆಲವು ಸಲ ಇಬ್ಬರ ನಡುವೆ, ಬಿಜ್ಜಳ ಮತ್ತು ಬಸವಣ್ಣ ನಡುವೆ ಪ್ರೀತಿ ಇದ್ದಾಗ ಪ್ರೀತಿ ಇದ್ದಾಗ ಏನ್ ಬೇಕಾದರೂ ಕರೆದ್ರೆ ನಡೀತದೆ. ಪ್ರೀತಿ ಇಲ್ಲದ ಮೇಲೆ ಹೂವು ಅರಳಿತು ಹೇಗೆ ಅಂತ ಜಿ ಎಸ್ ಎಸ್ ಹೇಳ್ತಾರಲ್ಲ, ಹಾಗೆ ಈ ಪ್ರೀತಿನೇ ಅವರಿಬ್ಬರ ಬಂಧುತ್ವಕ್ಕೆ ಕಾರಣ ಆಗಿರೋದನ್ನು ಕಾರಣ ಆಗಿರುವ ಸಂಗತಿಯನ್ನ ನಾವು ಅರಿಯಬಹುದಾಗಿದೆ. ಮತ್ತೊಂದು ಕಡೆ ಹೇಳ್ತಾರೆ, ಬಹಳ ಅದ್ಭುತವಾದ ಮಾತು, ಜೋಳ ಬಾಳೆಯ ಯಾನಲ್ಲವಯ್ಯ, ನಾನು ಯಾರ ಸಲುವಾಗೋ ಹೊಟ್ಟೆ ಬದುಕಲಿ ಸಲುವಾಗಿ ಕೈಕೂಲಿ ಕೆಲಸ ಮಾಡೋನಲ್ಲ, ಹಾಳುಗೆಟ್ಟೋಡುವ ಆಳು ನನ್ನಲ್ಲವಯ್ಯ, ಹಾಳುಗೆಟ್ಟೋಡುವ ಹಾಳು ನನ್ನಲ್ಲವಯ್ಯ, ಕೇಳು ಕೂಡಲ ಸಂಗಮ ದೇವ ಮರಣವೇ ಮಹಾನವಮಿ. ಬಿಜ್ಜಳನಲ್ಲಿ ಇವರು ಕೆಲಸ ಮಾಡ್ತಾರೆ, ಕೆಲಸಕ್ಕೆ ಮಹತ್ವವನ್ನು ಕೊಟ್ಟಿದ್ದಾರೆ ಹೊರತು, ಕಾರ್ಯಕ್ಕೆ ಮಹತ್ವವನ್ನು ಕೊಟ್ಟಿದ್ದಾರೆ ಹೊರತು ಆತನ ಆಳಲ್ಲದನ್ನು ಇಲ್ಲಿ ತಿರಸ್ಕರಣೆ ರೂಪದಲ್ಲಿ ಬಳಸಿದ್ದನ್ನು ಕೂಡ ನಾವು ಗಮನಿಸಬಹುದಾಗ್ತದೆ. ಅವರು ಅನ್ನದ ಹಂಗಿಗೆ ದುಡಿತಕ್ಕಂಥವರಲ್ಲ, ಅದು ಯಾರ ಕೂಡಲ ಸಂಗಮದಲ್ಲಿ ಮಾತ್ರ ಹಂಗನ್ನಿಟ್ಟುಕೊಂಡವರು, ವೃತ್ತಿನಿಷ್ಠೆಯಿಂದ ಬದುಕಿದವರು, ವೃತ್ತಿಗೆ ಎಂದು ಕೂಡ ಇವರು ದ್ರೋಹ ಬಗೆದವರಲ್ಲ. ಒಂದ್ ಕಡೆ ಚನ್ನಬಸವಣ್ಣವ್ರದೊಂದು ವಚನ ಇದೆ ನೋಡಿ, ಹುಸಿ ಹಣ್ಣಾಗಿ ತೊಟ್ಟು ಬಿಟ್ಟಿತ್ತು ಅರಸನಲ್ಲಿ ಅಂತ. ಅಂದ್ರೆ ಹುಸಿ ತೊಟ್ಟು ಬಿಟ್ಟು ಹಣ್ಣಾಗುವುದಿಲ್ಲ ಅಂದ್ರೆ ಅರಸನಲ್ಲಿ ಅಂತ ಅನ್ನುವ ಮೂಲಕ ಅರಸ ಎಷ್ಟು ಕ್ಷುದ್ರ ಇದ್ದ ಅಂತ ಅನ್ನೋ ಸಂಗತಿಯನ್ನ ಕೂಡ ಚನ್ನಬಸವಣ್ಣವರು ಇಲ್ಲಿ ಹೇಳಲಿಕ್ಕೆ ಬಯಸ್ತಾರೆ. ಮತ್ತೊಂದು ವಚನದಲ್ಲಿ ಬಸವಣ್ಣವರು ಹೇಳ್ತಾರೆ, ಊರ ಮುಂದೆ ಆಲ ಹಳ್ಳ ಅರಿಯುತ್ತಿರಲು ವರೆಯಾವಿನ ಬೆನ್ನಲ್ಲಿ ಹರಿಯಲದೇ ಕೈಯ.
ಬಹುಶಃ ಊರ ಮುಂದೆ ಹಾಲಹಳ್ಳ ಅಂದ್ರೆ ನಾವು ಇಲ್ಲಿ ಪ್ರಶ್ನೆ ಮಾಡಬೇಕು. ಬಹುಶಃ ಪ್ರೀತಿ, ವಿಶ್ವಾಸ, ಪರಸ್ಪರ ಗೌರವ, ದುಡಿಮೆ, ಕಾಯಕ ವಂಚನೆ ಮಾಡದೆ ಬದುಕ ಬದುಕ್ತಕ್ಕಂಥದ್ದು, ಜೀವನ ಜೀವ ವಿಮುಖರಾಗಿ ಹೋಗದೆ ಇರತಕ್ಕಂಥದ್ದು ಬಹುಶಃ ಊರ ಮುಂದಿನ ಹಾಲಹಳ್ಳ ಅಂತ ಬಸವಣ್ಣವರು ಕರೆದಿರುವ ಸಾಧ್ಯತೆ ಇದೆ. ಊರ ಮುಂದೆ ಹಾಲಹಳ್ಳ ಹರಿಯುತ್ತಿರಲು ವರೆಯಾವಿನ ಬೆನ್ನಲ್ಲಿ ಹರಿಯಲೇಕೆ, ಲಜ್ಜೆಗೆಡಲೇಕೆ, ನಾ ನಾಣುಗೆಡಲೇಕೆ, ಕೂಡಲ ಸಂಗಮ ದೇಹವುಳ್ಳ ಕೂಡಲ ಸಂಗಮ ದೇವಯ್ಯ ನುಳ್ಳನ್ನಕ್ಕರ ಬಿಜ್ಜಳನ ಭಂಡಾರವೆನಗಕ್ಕಯ್ಯ. ಬಹುಶಃ ಬಿಜ್ಜಳನ ಭಂಡಾರ ಈತ ಬಳಸ್ತಾ ಇದ್ದಾನೆಂದಾಗ ಕೂಡ ಈ ಮಾತುಗಳನ್ನು ಆಡಿರ್ತಕ್ಕಂಥ ಸಾಧ್ಯತೆ ಇದೆ. ಬಹುಶಃ ಬಸವಣ್ಣವ್ರದ್ದು ಇನ್ನೊಂದು ತರ್ಕ ಇರ್ಬೋದು. ಕುಂತು ಉಣ್ತಕ್ಕಂಥ ವೇದ ಶಾಸ್ತ್ರ ಆಗಮ ಕುರುಣು ಕಲಿತಿದ್ದೇವೆ ಅಂತ ಹೇಳ್ತಕ್ಕಂಥ ಬೌದ್ಧಿಕವಾದಂಥ ಬರೇ ಎತ್ತರಗಳನ್ನು ಇಟ್ಕೊಂಡಂಥ ಕೆಲವು ಜನಗಳು, ನಾವು ಹುಟ್ಟಿದ್ದು ಮೇಲ್ಜಾತಿಯಲ್ಲಿ ಅಂತ ನಾವು ಭ್ರಮೆಲಿರ್ತಕ್ಕಂಥ ಕೆಲವು ಜನಗಳು ಆ ರಾಜಾಡಳಿತದ ಸಕಲ ಸಂಪತ್ತನ್ನು ಅನುಭವಿಸುವಾಗ ಇಲ್ಲಿ ತೆರಿಗೆ ಕಟ್ಟತಕ್ಕಂಥ ಜನಸಾಮಾನ್ಯರಿಗೆ ಹಣ ಯಾಕೆ ತಲುಪಬಾರದು ಯಾಕೆ ಅಂತ ಪ್ರಶ್ನೆ ಹಾಕಿ ಬಸವಣ್ಣ ಬಿಜ್ಜಳನ್ನ ಮನವೊಲಿಸುವ ಮೂಲಕ ಆ ಹಣವನ್ನು ಕೂಡ, ಭಂಡಾರದ ಹಣವನ್ನು ಕೂಡ ಸದ್ವಿನಿಯೋಗ, ಶರಣರಿಗೆ ಸದ್ವಿನಿಯೋಗ ಆಗುವ ರೀತಿಯಲ್ಲಿ ಬಳಸಿರುವ ಸಾಧ್ಯತೆ ಇದೆ ಅಂತ ನನಗನ್ನಿಸ್ತದೆ. ಮತ್ತೊಂದು ವಚನ ನೋಡಿ, ಒಂದಕ್ಕೊಂದು ಮತ್ತೊಂದು ಸುಂದರ. ಆನೆ ಭಂಡಾರ ಲಾಯದ ಕುದುರೆ ಬೇಡುವವರಿಲ್ಲದೆ ಬಡವಾದೆನಯ್ಯ. ನೋಡಿ, ಬಸವಣ್ಣ ಈ ರಾಜ್ಯದಲ್ಲಿ ಅಂದ್ರೆ ಬಿಜ್ಜಳನ ರಾಜ್ಯದಲ್ಲಿ ಪ್ರಧಾನಿಯಾಗಿದ್ದಂಥ ಬಸವಣ್ಣವರು ಹೇಳೋ ಮಾತು, ಆನೆ ಭಂಡಾರ ಲಾಯದ ಕುದುರೆ ಬೇಡುವವರಿಲ್ಲದೆ ಬಡವಾದೆನಯ್ಯ. ಇವು ಆನೆಗಳು, ಭಂಡಾರ, ಈ ಲಾಯದ ಕುದುರೆ ಒಂದು ಪ್ರತಿಷ್ಠೆಯ ಸಂಕೇತ, ಒಂದು ಶಕ್ತಿಯ ಸಂಕೇತ, ಹಣದ ಐಶ್ವರ್ಯದ ಸಂಕೇತ. ಇವುಗಳನ್ನ ಕೇಳೋರಿಲ್ಲದೆ ಬಡವಾದೆ ಅಂತ ಬಸವಣ್ಣ ಯಾಕೆ ಕೇಳ್ತಾನೆ? ಮುನ್ನ ಬೇಡಿದ ಸಿಂಧು ಬಲ್ಲಾಳ ವಧುವನು, ಹಿಂದೆ ಆ ಚರಿತ್ರೆ ಕಥೆಯನ್ನು ಕೂಡ ಹೇಳ್ತಾರೆ. ಸಿಂಧು ಬಲ್ಲಾಳ ಬಲ್ಲಾಳನ ವಧುವನ್ನು ಕೂಡ ಕೇಳ್ತಾನೆ ಶಿವನು, ಇನ್ನು ಬೇಡಿದಡೆ ನಿಗಳವ ನಿಕ್ಕುವೆ, ಬೇಡಿದ ಶರಣಂಗೆ ನೀಡದಿದ್ದಡೆ ತಲೆದಂಡ. ಏನು ಶರಣ ಕೇಳ್ತಾನೋ ಅದನ್ನ ಕೊಡದೇ ಇದ್ರೆ ನಾನು ತಲೆದಂಡ ಕೊಡುವುದಾಗಿ ಮಾತನ್ನ ಕೂಡ ಬಸವಣ್ಣಲ್ಲಿ ಹೇಳ್ಬೇಕಾದ್ರೆ, ಬಿಜ್ಜಳ ಮತ್ತು ಬಸವಣ್ಣನ ನಡುವ ನಡುವಿನ ಸಂಬಂಧ ಅತ್ಯಂತ ಪ್ರೀತಿದಾಯಕ ಸಂಬಂಧ ಆಗಿತ್ತು ಅಂತ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಈ ಎಲ್ಲ ಕಾರಣಗಳಿಗಾಗಿ ಬಸವಣ್ಣನ ಚಳುವಳಿಗೆ ಒಂದು ರೀತಿಯ ಮೌಖಿಕವಾದಂತಹ ಒಂದು ಒಂದು ಮುದ್ರೆಯನ್ನು ಕೂಡ ಬಿಜ್ಜಳ ಕೊಟ್ಟಿರುವ ಸಾಧ್ಯತೆ ಇದೆ. ಯಾಕೆಂದ್ರೆ ಪ್ರಜಾಪ್ರಭುತ್ವ ಅಲ್ಲ, ಸರ್ವಾಧಿಕಾರದ ಹತ್ತು ಪಟ್ಟು ಮೇಲಾಗಿರ್ತಕ್ಕಂಥ ರಾಜಾಡಳಿತದಲ್ಲಿ ಬಿಜ್ಜಳನ ವಿರುದ್ಧ ಮಾತನಾಡತಕ್ಕಂಥ ಮತ್ತು ಅಲ್ಲಿ ಭವಿಗಳಿಗೆ ಯಾವುದೇ ರೀತಿ ಸ್ಥಾನ ಇಲ್ಲ ಅಂತಕ್ಕಂಥ ಹೇಳ್ತಕ್ಕಂಥ ಗಟ್ಟಿಮುಟ್ಟಾದ ಶರಣರಲ್ಲಿದ್ದರು. ಮಡಿವಾಳ ಮಾಚಿದೇವರಂತರೂ ಭವಿಗಳ ಬಟ್ಟೆಯನ್ನೇ ಒಗೆಯುವುದಿಲ್ಲ ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನು ಮಾಡಿದ್ರು. ಹಾಗೆ ಅಂಬಿಗರ ಚೌಡಯ್ಯನು ಕೂಡ ಅಷ್ಟೇನೆ, ಆತ ಕೂಡ ಭವಿಗಳ ಸಂಘವ ನೊಲ್ಲೆನಯ್ಯ ಅಂತ ತಿರಸ್ಕರಣೀಯವಾಗಿ ನೋಡಿದಂಥ ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಿದೇವ ಇಂಥವರ ಹೇಳ್ತಾ ಇಂಥವರ ಸಂಬಂಧಗಳನ್ನ ಇಟ್ಟುಕೊಂಡಂಥ ಬಸವಣ್ಣ, ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಸಮಗಾರ ಹರಳಯ್ಯ, ತಳವರ್ಗದ ವ್ಯಕ್ತಿಗಳನ್ನೆಲ್ಲ ತನ್ನ ಎತ್ತರಕ್ಕೆ ತಂದು ನಿಲ್ಲಿಸಂತಹ ಬಸವಣ್ಣನ ಬಗ್ಗೆ ಒಲಮೆ ಇಲ್ಲದೆ ಹೋಗಿದ್ರೆ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಒಂದು ಕಡೆ ಪ್ರಜಾಪ್ರಭುತ್ವ ವ್ಯವಸ್ಥೆ, ಇನ್ನೊಂದು ಕಡೆ ಸರ್ವಾಧಿಕಾರದ ಹತ್ತು ಪಟ್ಟಿರ್ತಕ್ಕಂಥ ರಾಜಶಾಹಿ ವ್ಯವಸ್ಥೆ, ಇವು ಇವುಗಳ ನಡುವೆ ಈ ಪುರೋಹಿತರ ತಂತ್ರಗಳು, ಕುತಂತ್ರಗಳೆಲ್ಲ ಇವುಗಳು ಕೆಲವು ವರ್ಷಗಳವರೆಗೆ ಬಸವಣ್ಣವರ ಜೊತೆ ಸಂಬಂಧ ಇರೋ ಕಾರಣಕ್ಕಾಗಿ ಇವು ಹಾಗೆ ಬಸವಣ್ಣವರು ಆ ಕಲ್ಯಾಣದಲ್ಲಿ ಅನುಭವ ಮಂಟಪ ಕಟ್ಟಲಿಕ್ಕೆ ಸಾಧ್ಯ ಆಯಿತು, ಶರಣರೆಲ್ಲರೂ ಅಲ್ಲಿ ಬರಲಿಕ್ಕೆ ಸಾಧ್ಯ ಆಯಿತು. ಹಾಗೆ ಹೊರಗೂ ಒಳಗೂ ಕಲ್ಯಾಣವಿಲ್ಲದವರು ಕಲ್ಯಾಣದ ತಲಡಿಯಲ್ಲಿ ಅಡಿ ಇಡಲಾಗದು ಅನ್ನುವಂಥ ಮಾತುಗಳನ್ನು ಕೂಡ ಕೂಡ ಅವರು ಹೇಳಲಿಕ್ಕೆ ಸಾಧ್ಯ ಆಯಿತು. ಇನ್ನೊಂದು ವಚನ ಇದೆ ಬಸವಣ್ಣವರ ಕುರಿ ಬಿಜ್ಜಳನ ಕುರಿತು. ಆನೆ ಆನೆ ಅಂಕುಶಕ್ಕೆ ಅಂಜುವೇನೇ ಅಯ್ಯ, ಆನೆ ಅಂಕುಶಕ್ಕಂಜುವುದೇ ಅಯ್ಯ. ಮತ್ತೊಂದು ತುಂಬಾ ವ್ಯತಿರಿಕ್ತವಾದಂತಹ ವಚನ ಅಂತ ಇದು ಅನಿಸ್ತದೆ. ಆನೆ ಅಂಕುಶಕ್ಕಂಜುವುದೇ ಅಯ್ಯ, ಆನೆ ಅಂಕುಶಕ್ಕೆ ಅಂಜುಗ್ಲಿಕ್ಕೆ ಸಾಧ್ಯನಾ? ಇಲ್ಲ. ಮಾಣದೆ ಸಿಂಹದ ನಖಬೆಂಜು ಅಂಜುವುದಲ್ಲದೆ, ಸಿಂಹದ ಉಗುರು ಅಂತ ತಿಳ್ಕೊಂಡು ಕೇಶ ಅದು ಹೆದರ್ತದಂತೆ. ಯಾವುದು? ಆನೆ. ಆನೆ ಬಿಜ್ಜಳ ಬವಿ ಬಿಜ್ಜಳಂಗಂಜುವೇನೆ, ನಾನು ಈ ಬವಿ ಬಿಜ್ಜಳ ಗಂಜಲಿಕ್ಕೆ ಸಾಧ್ಯನಾ? ನೀನು ಸರ್ವ ಜೀವ ದಯಾಪಾರಿಯಾದ ಕಾರಣ, ನೀನು ಸರ್ವ ಜೀವ ದಯಾಪಾರಿಯಾದ ಕಾರಣ ನಿನಗಂಜುವೆನಲ್ಲದೆ ಈ ಬವಿ ಬಿಜ್ಜಳಂಗೆ ಅಂಜುವುದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಬಸವಣ್ಣವರು ಹೇಳ್ತಾರೆ. ಬಹುಶಃ ಇದು ಅವರ ಮತ್ತು ಬಸವಣ್ಣನವರ ಸಂಬಂಧ ಹದಗೆಟ್ಟುವ ಹದಗೆಟ್ಟಿರುವ ಸಂದರ್ಭದಲ್ಲಿ ಅವು ಅಥವಾ ಕೆಡುವ ಸಂದರ್ಭದಲ್ಲಿ ಈ ವಚನಗಳನ್ನ ಹೇಳಿರುವ ಸಾಧ್ಯತೆಗಳಿವೆ. ಜೈನ ಪುರಾಣಗಳು, ವೀರಶೈವ ಪುರಾಣಗಳು ಮೂರ್ಖ ಹೇಳಿಕೆಯನ್ನ ನೀಡ್ತವೆ. ಈ ಎರಡರಲ್ಲೂ ಕೂಡ ಸತ್ಯಾಂಶ ಇಲ್ಲ, ಇವೆರಡರ ನಡುವೆ ಸತ್ಯಾಂಶ ಇದೆ. ಆ ವಚನಗಳನ್ನ ಮೂಲಕ ಮಾತ್ರ ನಾವು ಬೆದಕಿ ನೋಡ್ಲಿಕ್ಕೆ ಸಾಧ್ಯ. ಕಾರ್ನಾಡವರದ ಬರೆದಂಥ ತಲೆದಂಡದಲ್ಲೂ ಕೂಡ ಬಸವಣ್ಣ ಮತ್ತು ಬಿಜ್ಜಳ ಇಬ್ಬರು ಅನ್ಯೋನ್ಯವಾದಂತಹ ಸ್ನೇಹಿತರಾಗಿದ್ರು ಅನ್ನುವ ಸತ್ಯವನ್ನ ನಾವು ಕಾಣ್ಲಿಕ್ಕ ಕಾಣಬೇಕಾಗ್ತದೆ. ಜೊತೆಗೆ ಬಸವಣ್ಣನವರ ಮಡದಿ ನೀಲಾಂಬಿಕೆ ಕೂಡ ಬಿಜ್ಜಳನ ಸಾಕು ಸಹೋದರಿ ಆದ್ದರಿಂದ ಬಸವಣ್ಣ ಮತ್ತು ಬಿಜ್ಜಳ ಸಂಬಂಧ ತುಂಬಾ ಚೆನ್ನಾಗಿತ್ತು. ಆ ಕಾರಣಕ್ಕಾಗಿ ಬಸವಣ್ಣವರು ಅದ್ಭುತವಾದಂತಹ ಒಂದು ಸಮ ಸಂದೇಶವನ್ನ ಸಮಾಜಕ್ಕೆ ಕೊಡಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.